Mini ಆಕ್ಷನ್ಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ipl 2026 ಬಗ್ಗೆ ಕೆಲವೊಂದು ಟೀಮ್ ನ ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಐಪಿಎಲ್ ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್, ipl 2026 ಆ ಒಂದು ಮಿನಿ ಆಕ್ಷನ್ಗೆ ಪ್ಲೇಯರ್ಸ್ ರಿಜಿಸ್ಟ್ರೇಷನ್ ಮಾಡುವಂತಹ ಡೆಡ್ ಲೈನ್ ಡೇಟ್ ಅದು ಡಿಸೆಂಬರ್ 5. ಈ ಒಂದು ಡೇಟ್ ಒಳಗೆ ಎಲ್ಲಾ ಪ್ಲೇಯರ್ಸ್ ಅವರವರ ಹೆಸರನ್ನು ರಿಜಿಸ್ಟ್ರೇಷನ್ ಮಾಡಲೇಬೇಕಾಗುತ್ತೆ. ನಮ್ಮ ಬಿಸಿಸಿಐದವರು ಅಫಿಷಿಯಲ್ ಆಗಿ ಡಿಸೆಂಬರ್ 5ಕ್ಕೆ ಆ ಒಂದು ಲಿಸ್ಟ್ ಅನ್ನು ರಿಲೀಸ್ ಮಾಡ್ತಾರೆ. ಸೊ ನಮಗೆ ಗೊತ್ತಾಗುತ್ತೆ ಯಾವೆಲ್ಲ ಪ್ಲೇಯರ್ಸ್ ಆ ಒಂದು ಲಿಸ್ಟ್ ಅಲ್ಲಿ ಇದ್ದಾರೆ ಅಂತೇಳಿ. ಸದ್ಯ ಜಸ್ಟ್ 2 ಕೋಟಿಯ ಆ ಒಂದು ಬೇಸ್ ಪ್ರೈಸ್ಗೆ ಯಾವೆಲ್ಲ ಪ್ಲೇಯರ್ಸ್ ಅವರವರ ಹೆಸರನ್ನು ರಿಜಿಸ್ಟ್ರೇಷನ್ ಮಾಡಿದೆ ಅಂತೇಳಿ ಅದೊಂದೇ ನಮಗೆ ಕ್ಲಾರಿಟಿ ಸಿಕ್ಕಿದೆ. ಆದ್ರೆ ಡಿಸೆಂಬರ್ 5 ಆ ಒಂದು ಡೇಟ್ ಒಳಗೆ ನಮಗೆ ಎಲ್ಲಾ ಪ್ಲೇಯರ್ಸ್ ಲಿಸ್ಟ್ ನಮಗೆ ಅಫಿಷಿಯಲ್ ಆಗಿ ಗೊತ್ತಾಗುತ್ತೆ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ, ಅಲ್ಲಿ ಮಾತ್ರ ಫಾಸ್ಟ್ ಆಗಿ ಆ ಒಂದು ಲಿಸ್ಟ್ ಅನ್ನು ಶೇರ್ ಮಾಡ್ತೀನಿ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಪಿನ್ ಮಾಡ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ ಅಪ್ಡೇಟ್, ಟೈಮ್ಸ್ ಆಫ್ ಇಂಡಿಯಾ ಈ ಒಂದು ರಿಪೋರ್ಟ್ ನ ಪ್ರಕಾರ ನೆಕ್ಸ್ಟ್ ipl 2026 ಅಲ್ಲಿ ಎರಡು ಟೀಮಿನ ಹೆಸರು ಚೇಂಜ್ ಆಗುತ್ತೆ ಅಂತೇಳಿ ಟೈಮ್ಸ್ ಆಫ್ ಇಂಡಿಯಾ ಬಿಗ್ ರಿಪೋರ್ಟ್ ಮಾಡಿದೆ. ಸೊ ಹಾಗಾದ್ರೆ ಯಾವಾಗಿರ್ಬೋದು ಆ ಎರಡು ಟೀಮ್ ಅಂತೇಳಿ ಒಂದು ಬಿಗ್ ಕ್ವಶನ್ ಮಾರ್ಕ್. ಬಟ್ ನನ್ನ ಪ್ರಕಾರ ಏನಾದ್ರು rcb ಆಗಿರ್ಬೋದಾ ಮತ್ತು ಡಿಸಿ ಆಗಿರ್ಬೋದು ಅಂತೇಳಿ ನನ್ನ ವ್ಯೂ. ಬಟ್ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇನಂತೀರಾ? ಯಾವಾಗಿರ್ಬೋದು ಆ ಒಂದು ಎರಡು ಟೀಮು? ಆ ಟೀಮ್ನ ಹೆಸರನ್ನು ಚೇಂಜ್ ಮಾಡುವಂತ ಟೀಮ್ ಯಾವ? ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಕ್ಯಾಮರನ್ ಗ್ರೀನ್ ಅವರ ಬಗ್ಗೆ. ನೆಕ್ಸ್ಟ್ ipl 2026 ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ ಆಗೇ ಆಗ್ತಾರೆ. ಅದ್ರಲ್ಲಿ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ಡಿಸ್ಕಷನ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ಆಗಿ 100% ಗ್ರೀನ್ಗೆ kkr management by ಮಾಡೇ ಮಾಡ್ತಾರೆ. ಯಾಕಂದ್ರೆ ಅವ್ರ ಹತ್ರ ಹ್ಯೂಜ್ ಪರ್ಸ್ ಇದೆ. ಆ ಒಂದು ಪರ್ಸ್ ತಗೊಂಡು ಗ್ರೀನ್ಗೆ ಬೈ ಮಾಡೇ ಮಾಡ್ತಾರೆ ಅಂತೇಳಿ ಡಿಸ್ಕಷನ್ ಮಾಡ್ತಿದ್ದಾರೆ. ನಾನು ಸಹ ಅಗ್ರಿ ಮಾಡ್ತೇನೆ. ಆದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಸೊ kkr ಮತ್ತು csk ಫೈಟ್ ಮಾಡುತ್ತೆ ಗ್ರೀನ್ಗೆ ಬೈ ಮಾಡೋಕೆ. ಬಟ್ ನನ್ನ ಪ್ರಕಾರ ಇಲ್ಲಿ csk ಟೀಮ್ ಸಹ ನಂಬರ್ 1 ಟೀಮ್ ಆಗುತ್ತೆ ಗ್ರೀನ್ಗೆ ಬೈ ಮಾಡೋಕೆ. ಯಾಕಂದ್ರೆ ಜಸ್ಟ್ ಥಿಂಕ್ ಮಾಡಿ, kkr ಮತ್ತು csk ಕಂಪೇರ್ ಮಾಡಿದ್ರೆ ಇಲ್ಲಿ csk ಕಡಿಮೆ ಸ್ಲಾಟ್ ಅನ್ನು ಫಿಲ್ ಮಾಡಬೇಕಾಗುತ್ತೆ. ಆದ್ರೆ kkr team ಜಾಸ್ತಿ ಸ್ಲಾಟ್ ಅನ್ನ ಫಿಲ್ ಮಾಡಲೇಬೇಕು. ಸೊ ಓಪನಿಂಗು ಅಲ್ಲಿ ಲೆಫ್ಟ್ ಬೇಕಾಗುತ್ತೆ ಮತ್ತು ಬಾಲರ್ಸ್ ಆಗಲಿ, ಅದೇ ರೀತಿಯಾಗಿ ಆಂಡ್ರೆ ರಸಲ್ಗೆ ಆ ಒಂದು ರೀಪ್ಲೇಸ್ಮೆಂಟ್ ಪ್ಲೇಯರ್ನ ಪಿಕ್ ಮಾಡಬೇಕು ಮತ್ತು ವಿಕೆಟ್ ಕೀಪರ್ ಬ್ಯಾಟರ್ನ ಪಿಕ್ ಮಾಡಬೇಕು. ಸಾಕಷ್ಟು ಆ ಒಂದು ಸ್ಲಾಟ್ನ ಅವರು ಫಿಲ್ ಮಾಡಬೇಕು ಆ ಒಂದು ಪರ್ಸ್ ತಗೊಂಡು. ಆದ್ರೆ csk ಕೇವಲ ಒಂದು ಫಿನಿಶರು ಮತ್ತು ಒಂದು ಪವರ್ ಪ್ಲೇ ಬಾಲರ್ನ ಮಾತ್ರ ಅವರು ಪಿಕ್ ಮಾಡಲೇಬೇಕಾಗುತ್ತೆ. ಸೊ ಕಂಪೇರ್ ಮಾಡಿದ್ರೆ ಇಲ್ಲಿ ಜಾಸ್ತಿ csk team all ಔಟ್ಗೆ ಹೋಗುವಂತಹ ಎಲ್ಲಾ ಚಾನ್ಸ್ ಇದೆ. ಆದ್ರೆ kkr team slightly ಅವರು ಥಿಂಕ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಆ ಒಂದು ಪರ್ಸ್ ತಗೊಂಡು ಸೊ ಸಾಕಷ್ಟು ಸ್ಲಾಟ್ ಫಿಲ್ ಮಾಡಬೇಕಾಗುತ್ತೆ. ಸೊ ಮೇ ಬಿ ಇಲ್ಲಿ csk team ಅವರು ಮನಸ್ಸು ಮಾಡಿದ್ರೆ ಡೆಫಿನೆಟ್ಲಿ ಆಗಿ ಗ್ರೀನ್ಗೆ ಬೈ ಮಾಡಬಹುದು. But it's depending on csk, ಅವರು ಯಾವ ರೀತಿ ಥಿಂಕ್ ಮಾಡ್ತಿದ್ದಾರೆ ಮತ್ತು kkr ಅವರ ಪ್ಲಾನ್ಸ್ ಏನಿದೆ ಅಂತೇಳಿ ನಮಗೆ ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಗೊತ್ತಾಗುತ್ತೆ. ಬಟ್ ನನ್ನ ಪ್ರಕಾರ csk ಮತ್ತು kkr ಆ ಒಂದು ಮಿನಿ ಆಕ್ಷನ್ ಫೈಟ್ ಮಾಡಿದ್ರೆ ಇಲ್ಲಿ csk team kkr ಮೇಲೆ ವಿನ್ ಆಗಬಹುದು ಅಂತ ನನ್ನ ವ್ಯೂ. ಬಟ್ ನೋಡಮ್ಮ. ಸೊ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ನೀವೇನಂತೀರಾ? ಕ್ಯಾಮರಾನ್ ಗ್ರೀನ್ ಫೈನಲಿ ಯಾವ ಟೀಮ್ಗೆ ಹೋಗ್ತಾರೆ, csk ನ ಅಥವಾ kkr ನ? ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ತಪ್ಪದೆ ಕಮೆಂಟ್ಸ್ ಮಾಡಿ. ನೋಡಮ್ಮ, ಕಮೆಂಟ್ ಬಾಕ್ಸ್ ಅಲ್ಲಿ ಯಾವೆಲ್ಲ ಐಪಿಎಲ್ ಫ್ಯಾನ್ಸ್ ಯಾವ ರೀತಿ ಕಮೆಂಟ್ಸ್ ಮಾಡ್ತಾರೆ ಅಂತ ಹೇಳಿ ಬೇಗ ಬೇಗ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ rcb team ಬಗ್ಗೆ ಒಂದು ಸೂಪರ್ಬ್ ಅಪ್ಡೇಟ್ ಬರ್ತದೆ. RCBಯ ಕೋಚ್ ಆಂಡಿ ಫ್ಲವರ್ ಮತ್ತು RCBಯ ಡೈರೆಕ್ಟರ್ ಮೊಹಮ್ಮದ್ ಬೋಬಾಟು ಇಂಡಿಯಾಗೆ ಎಂಟ್ರಿ ಕೊಟ್ಟಿದ್ದಾರೆ ಆ ಒಂದು ಟ್ರಯಲ್ಸ್ ಬಗ್ಗೆ. ನನ್ನ ಪ್ರಕಾರ RCBಯ ಹಿಸ್ಟರಿಲಿ the best supporting staff ಇದು. ಆಂಡಿ ಫ್ಲವರ್ ಆಗಲಿ ಮತ್ತು ಮೊಹಮ್ಮದ್ ಬೋಬಟ್ ಆಗಲಿ ಮತ್ತು DK ಆಗಲಿ ಅಷ್ಟೊಂದು ಡೆಡಿಕೇಶನ್ ತೋರಿಸ್ತಾ ಇದ್ದಾರೆ. ಬಟ್ ಈ ಒಂದು ಟ್ರಯಲ್ಸ್ ಅಲ್ಲಿ rcb management ಯಾವೆಲ್ಲ ಪ್ಲೇಯರ್ಸ್ಗೆ ಇನ್ವೈಟ್ ಮಾಡಿದ್ದಾರೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ rcb fans ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಮಸ್ಟ್ ಅಂಡ್ should join ಆಗಿ, ಯಾಕಂದ್ರೆ ಅಲ್ಲಿ ಮಾತ್ರ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ನ ಶೇರ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ಅಪ್ಡೇಟ್ ವಿರಾಟ್ ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬರ್ತಿದೆ. ಫೈನಲಿ ವಿರಾಟ್ ಕೊಹ್ಲಿ ಅವರು after long time Vijay Hazare trophy match ಅನ್ನು ಆಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಆ ಒಂದು ಡೇಟ್ ನ ಮಾರ್ಕ್ ಮಾಡಿ ಇಟ್ಟುಕೊಳ್ಳಿ. ಡಿಸೆಂಬರ್ 24 ಆಂಧ್ರ ವಿರುದ್ಧ ಮತ್ತು ಡಿಸೆಂಬರ್ 26 ಗುಜರಾತ್ ವಿರುದ್ಧ. ಈ ಎರಡು ಮ್ಯಾಚ್ ಎಲ್ಲಿ? ನಮ್ಮ ಬೆಂಗಳೂರಿನಲ್ಲಿ ಈ ಒಂದು ಮ್ಯಾಚ್ ಇರುತ್ತೆ. ಸೊ ಪ್ರತಿಯೊಬ್ಬ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಕಾಯ್ತಾರೆ ಆ ಒಂದು ಮ್ಯಾಚ್ಗೋಸ್ಕರ. ನೆಕ್ಸ್ಟ್ ಅಪ್ಡೇಟ್, ಇವತ್ತು ಬೆಳಗ್ಗೆ ಎಕ್ಸಾಕ್ಟ್ಲಿ 10 ಗಂಟೆಗೆ ನಮ್ಮ BCCI ಒಂದು ಬಿಗ್ ಮೀಟಿಂಗ್ ನ ಮಾಡ್ತಾ ಇದ್ದಾರೆ. ಈ ಒಂದು ಮೀಟಿಂಗ್ ನಲ್ಲಿ ಏನೆಲ್ಲ ಡಿಸ್ಕಷನ್ ಆಯ್ತು ಅಂತ ಹೇಳಿ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಆ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇವತ್ತಿನ ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ಇವತ್ತಿನ match India versus South Africa second ODI match ಆದ್ಮೇಲೆ ನೆಕ್ಸ್ಟ್ ಬರುವಂತಹ mega blockbuster tournament T20 World Cup, ಆ ಒಂದು ನಮ್ಮ ಇಂಡಿಯಾ ಜೆರ್ಸಿನ ಲಾಂಚ್ ಮಾಡ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಬರುವಂತಹ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಈ ಒಂದು T20 ಸೀರೀಸ್ಗೆ ನಮ್ಮ ಇಂಡಿಯಾ ಸ್ಕ್ವಾಡ್ ನ ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ಬಿಗ್ ಡೇ ಇವತ್ತು ಪ್ರತಿಯೊಬ್ಬ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ಗೆ. ನೋಡಮ್ಮ ಹೇಗಿರುತ್ತೆ ಸ್ಕ್ವಾಡ್ ಮತ್ತು ಹೇಗಿರುತ್ತೆ ಜೆರ್ಸಿ ಅಂದ್ರೆ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.